ಶ್ರೀ ವಿನಾಯಕ ಇಂಟೀರಿಯರ್ಸ್ ಆಂಧ್ರ Karnataka ಗಡಿಭಾಗದಲ್ಲಿ ನೂತನವಾಗಿ ಶ್ರೀ ವಿನಾಯಕ ಇಂಟೀರಿಯರ್ಸ್ ಮಳಿಗೆ ಆರಂಭವಾಗಿದ್ದು, ನಮ್ಮ kgf ತಾಲೂಕಿನಲ್ಲೇ ಮೊಟ್ಟ ಮೊದಲ ಬಾರಿಗೆ ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಯಂತ್ರಗಳೊಂದಿಗೆ ನಿಮ್ಮ ಮನೆ ನಿರ್ಮಾಣಕ್ಕೆ ಬೇಕಾಗುವ ಇಂಟೀರಿಯರ್ ಡಿಸೈನ್ ಮತ್ತು ವುಡ್ ವರ್ಕ್ ಮಾಡಿಕೊಡಲಾಗುತ್ತದೆ. ನಮ್ಮಲ್ಲಿ ಕಸ್ಟಮೈಸ್ ಡಿಸೈನ್, ಉತ್ಕೃಷ್ಟ ಗುಣಮಟ್ಟ, ಉತ್ತಮ ಫಿನಿಶಿಂಗ್, ನುರಿತ ಕೆಲಸಗಾರರಿಂದ ದೀರ್ಘಕಾಲ ಬಾಳಿಕೆ ಬರುವಂತಹ ವುಡ್ ವರ್ಕ್ಸ್ ಅನ್ನು ಆರ್ಡರ್ ಕೊಟ್ಟ ಹದಿನೈದು ದಿನಗಳೊಂದಿಗೆ ಮನೆಗೆ ಬಂದು ಇನ್ಸ್ಟಾಲೇಷನ್ ಮಾಡಲಾಗುತ್ತದೆ. ಒಮ್ಮೆ ಭೇಟಿ ನೀಡಿ ಶ್ರೀ ವಿನಾಯಕ ಇಂಟೀರಿಯರ್ಸ್, ವಿಕೋಟ, ಕುಪ್ಪ ಮುಖ್ಯ ರಸ್ತೆ, ಭಾರತ್ ಪೆಟ್ರೋಲ್ ಬಂಕ್ ಎದುರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ಎರಡು ಒಂದು ಎಂಟು ಒಂದು ನಾಲ್ಕು.
Bethamangala ಆರೋಗ್ಯ ಸಮುದಾಯ ಕೇಂದ್ರದಲ್ಲಿ ಆರೋಗ್ಯ ರಕ್ಷಾ ಸಮಿತಿಯ ಸಭೆ. Bethamangala ಆರೋಗ್ಯ ಸಮುದಾಯ ಕೇಂದ್ರದಲ್ಲಿ ಆಡಳಿತ ಸುಧಾರಣೆ ಮಾಡುವ ನಿಟ್ಟಿನಲ್ಲಿ Bethamangala ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವೇಣು ಕಾರ್ತಿಕ್ ರವರ ನೇತೃತ್ವದಲ್ಲಿ ಇಂದು ಆರೋಗ್ಯ ರಕ್ಷಾ ಸಮಿತಿಯ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ವೇಣು ಕಾರ್ತಿಕ್ ರವರು, ಆಸ್ಪತ್ರೆಯಲ್ಲಿ ವೈದ್ಯರು ಉತ್ತಮ ರೀತಿ ಕಾರ್ಯನಿರ್ವಹಿಸುತ್ತಿದ್ದು ಸ್ವಚ್ಛತೆಯಲ್ಲಿ ಸುಧಾರಣೆ ಆಗಬೇಕಿದೆ. ಆಸ್ಪತ್ರೆಯ ಸುತ್ತಮುತ್ತ ಸ್ವಚ್ಛತಾ ಕಾರ್ಯ ಮಾಡಬೇಕಿದ್ದು ನೀರಿನ ಟ್ಯಾಂಕರ್ಗಳನ್ನು ಸ್ವಚ್ಛಗೊಳಿಸಲು ಸಿಬ್ಬಂದಿಗೆ ಸೂಚಿಸಲಾಗಿದೆ. ಇನ್ನು ಸ್ವಚ್ಛತೆಗೆ ಬೇಕಾಗಿರುವ ಪೆನಾಯಿಲ್ ಸೇರಿದಂತೆ ಇತರೆ ಸ್ವಚ್ಛತಾ ಸಾಮಗ್ರಿಗಳನ್ನ ಗುತ್ತಿಗೆದಾರರು ಅವಶ್ಯಕತೆಗೆ ತಕ್ಕಂತೆ ನೀಡುತ್ತಿಲ್ಲ ಎಂದು ದೂರು ಬಂದಿದೆ. ಹಾಗಾಗಿ ಅವರಿಗೆ ಆಸ್ಪತ್ರೆ ವತಿಯಿಂದ ನೋಟಿಸ್ ಜಾರಿ ಮಾಡಲಾಗಿದ್ದು, ಕೂಡಲೇ ಆಸ್ಪತ್ರೆಯ ಅವಶ್ಯಕತೆಗೆ ತಕ್ಕಂತೆ ಸಾಮಗ್ರಿಗಳನ್ನ ಉತ್ತಮ ಗುಣಮಟ್ಟದಲ್ಲಿ ಸರಬರಾಜು ಮಾಡಲು ಸೂಚನೆ ನೀಡಲಾಗುವುದು ಎಂದರು. ಇನ್ನು ಆರೋಗ್ಯ ಸಮುದಾಯ ಕೇಂದ್ರದಲ್ಲಿ ರಾತ್ರಿ ಪಾಳಿಯಲ್ಲಿ ಕಾರ್ಯನಿರ್ವಹಿಸಲು ವೈದ್ಯರ ಕೊರತೆ ಇದ್ದು, ಜೊತೆಗೆ ಸೆಕ್ಯೂರಿಟಿ ಗಾರ್ಡ್ ಒಬ್ಬರನ್ನ ನೇಮಿಸಬೇಕೆಂದು ಸೂಚನೆ ನೀಡಿದರು. ಇನ್ನು ಇತ್ತೀಚೆಗೆ ಶಾಸಕಿ roopakala ಶಶಿಧರ್ ಅವರು ತಮ್ಮ ಪ್ರಾದೇಶಿಕ ಅಭಿವೃದ್ಧಿ ಅನುದಾನದಲ್ಲಿ ಆಸ್ಪತ್ರೆಗೆ ಆಂಬುಲೆನ್ಸ್ ಅನ್ನ ವಿತರಣೆ ಮಾಡಿದ್ದು, ಶಾಸಕರಿಗೆ Bethamangala ಜನತೆಯ ಪರವಾಗಿ ಧನ್ಯವಾದಗಳನ್ನ ಸಲ್ಲಿಸಿದರು. ಇನ್ನು ಇದೇ ವೇಳೆ ವೈದ್ಯಾಧಿಕಾರಿಗಳಾದ ಸುನಿಲ್ ಕುಮಾರ್ ಮಾತನಾಡಿ, ಪ್ರತಿ ತಿಂಗಳಿನಂತೆ ಇಂದು ಕೂಡ ಆರೋಗ್ಯ ರಕ್ಷಾ ಸಮಿತಿಯ ಸಭೆಯನ್ನ ಆಯೋಜನೆ ಮಾಡಲಾಗಿದ್ದು, ಈ ಸಭೆಯಲ್ಲಿ ಆಸ್ಪತ್ರೆಯ ಸುಧಾರಣೆಗಳ ಕುರಿತು ಚರ್ಚಿಸಲಾಯಿತು. ಇನ್ನು Bethamangala ಆರೋಗ್ಯ ಸಮುದಾಯ ಕೇಂದ್ರದಲ್ಲಿ ಬಹುದಿನಗಳ ಕನಸಾದ ಹೆರಿಗೆ ಶಸ್ತ್ರಚಿಕಿತ್ಸೆ ಸಿಸೇರಿಯನ್ ವಿಭಾಗವನ್ನ ಶೀಘ್ರದಲ್ಲೇ ಕಾರ್ಯಾರಂಭ ಮಾಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರು ಅಲವೇಲಮ್ಮ, ವೈದ್ಯಾಧಿಕಾರಿಗಳಾದ ಸುನಿಲ್ ಕುಮಾರ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಮತಾ ಗಣೇಶ್, ಸದಸ್ಯರಾದ ಶ್ರೀನಿವಾಸ್, ಪ್ರಿಯದರ್ಶಿನಿ, ವೈದ್ಯರಾದ ವಿನಯ್ ಕುಮಾರ್, ಸಂಸ್ಕೃತಿ, ಆರೋಗ್ಯ ಸಿಬ್ಬಂದಿ ದೀಪ್ತಿ ಕುಮಾರ್, ಮುಖಂಡರಾದ ಅಖಿಲ್ ಪಾಷಾ ಸೇರಿದಂತೆ ಇತರೆ ಸಿಬ್ಬಂದಿ ವರ್ಗ ಹಾಜರಿದ್ದರು.
ಸನ್ಮಾನ್ಯ ಶಾಸಕರು ರೂಪಾ ಮೇಡಮ್ ಅವರು Bethamangala ಒಂದು ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಅವರ ಸ್ವಂತ ಪ್ರಾದೇಶಿಕ ಅನುದಾನದಲ್ಲಿ Bethamangala ಸರ್ಕಾರಿ ಆಸ್ಪತ್ರೆಗೆ ಆಂಬ್ಯುಲೆನ್ಸನ್ನು ಕೊಟ್ಟಿರ್ತಾರೆ. ಅವರಿಗೆ Bethamangala ಜನತೆಯ ಪರವಾಗಿ ಧನ್ಯವಾದಗಳು ಹೇಳಕ್ಕೆ ಇಚ್ಛೆಪಡ್ತೀನಿ. ಸಭೆಯ ಉದ್ದೇಶ ಇಷ್ಟೇ, ನೀಟ್ನೆಸ್ ಮೇಂಟೆನೆನ್ಸ್ ಇಲ್ಲ ಕರೆಕ್ಟಾಗಿ. ಡಾಕ್ಟರ್ಸ್ ಎಲ್ಲ ಭಾಳ ಚೆನ್ನಾಗಿದ್ದಾರೆ, ಭಾಳ ಚೆನ್ನಾಗಿ ಕಾರ್ಯ ಮಾಡ್ತಿದ್ದಾರೆ. ನರ್ಸಸ್ ಇರ್ಬೋದು, ಅವರೆಲ್ಲರೂ ಕರೆಕ್ಟಾಗಿ ಎಲ್ಲ ಮಾಡ್ತಿದ್ದಾರೆ. ಬಟ್ ಈ ಡಿ ಗ್ರೂಪ್ ಅವರು ಏನಿದ್ದಾರೆ, ಕರೆಕ್ಟಾಗಿ ನೀಟ್ನೆಸ್ ಎಲ್ಲ ಸ್ವಚ್ಛತೆಯನ್ನು ಕಾಪಾಡುವಲ್ಲಿ ಅವ್ರು ವಿಫಲರಾಗಿದ್ದಾರೆ. ನಮಗೆಲ್ಲ ಒಂದು ಭಾಳಷ್ಟು ಕಂಪ್ಲೇಂಟ್ಸ್ ಬಂದಿದೆ, ನೀಟ್ನೆಸ್ ಇಲ್ಲ, ಎಲ್ಲಿಂದ ಅಲ್ಲಿ ಬಿದ್ದಿದೆ ಅಂತೆಲ್ಲ. ಅದನ್ನೆಲ್ಲ ಇವತ್ತು ಮಾತಾಡಿ ಅದನ್ನೆಲ್ಲ ಸೆಟ್ರೇಟ್ ಮಾಡ್ತೀವಿ. ಒಂದು ತ್ರೀ ಡೇಸಲ್ಲೆಲ್ಲ ಪ್ರತಿಯೊಂದು ಕ್ಲೀನಾಗೆಲ್ಲ ನೀಟಾಗಿ ರೆಡಿ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಮೇಲೆ ಟ್ಯಾಂಕ್ಸಲ್ಲೆಲ್ಲ ಗಲೀಜಿತ್ತು ಇವಾಗ ನಾವು ವಿಸಿಟ್ ಮಾಡಿದಾಗ, ಅದನ್ನೆಲ್ಲನೂ ನೀಟಾಗಿ ರೆಡಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಜಿಲ್ಲೆಯಲ್ಲೇ ಅತ್ಯುನ್ನತ ಆಸ್ಪತ್ರೆ ಎಂದು ಹೆಸರು ಪಡೆದಿರುವ bethamangala ಆಸ್ಪತ್ರೆ ಎದುರು ಖಾಸಗಿ ಆಸ್ಪತ್ರೆಗಳ ಹಾವಳಿ ಜಾಸ್ತಿ ಆಗ್ತಾದೆ, ಅದ್ರ ಬಗ್ಗೆ ಏನು?
ಸರ್, ಇಲ್ಲ, ಇವಾಗ ಇಲ್ಲಿ ನೀವು ನೋಡ್ಬೋದು ಖಾಸಗಿ ಹಾಸ್ಪಿಟ್ಲ್ಗಳು ಇದಾವೆ, ಭಾಳಷ್ಟು ಇದಾವೆ, ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ. bethamangala ಸರ್ಕಾರಿ ಹಾಸ್ಪಿಟ್ಲ್ಗೆ ಒಂದು ಭಾಳ ಒಂದು ವಿಶೇಷವಾದಂಥ ಒಂದು ಹೆಸರಿದೆ. ಯಾಕೆ ಅಂದರೆ ಇಲ್ಲಿ ವರ್ಕ್ ಮಾಡೋ ಡಾಕ್ಟರ್ಸ್ ಇರ್ಬೋದು, ನರ್ಸಸ್ ಇರ್ಬೋದು, ಎಲ್ಲರೂ ಭಾಳ ಒಂದು ಒಂದು ಕಾಳಜಿ ತೊಗೊಂಡು ಕೆಲಸ ಮಾಡ್ತಾ ಇದ್ದಾರೆ. ನೈಟ್ ಡಾಕ್ಟರ್ಸ್ ಇಲ್ಲ ಇಲ್ಲಿ. ಇವತ್ತು ಅದ್ರ ಬಗ್ಗೆನೂ ಮಾತಾಡಿದ್ದೀವಿ, ಅದನ್ನು ಮಾತಾಡಿ ಅರೇಂಜ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಡಾಕ್ಟ್ರು. ಅವ್ರಿಗೆ ಅವ್ರು ಯಾವ ಥರ ಒಂದು ಇದು ತೊಗೊಂಡಿದ್ದಾರೆ ಗೊತ್ತಿಲ್ಲ ನಮಗೆ, ಯಾವ ಥರ ಒಂದು ಟೆಂಡರ್ ತೊಗೊಂಡಿದ್ದಾರೆ ಗೊತ್ತಿಲ್ಲ ನಮಗೆ. ಇವತ್ತು ಅದೇ ಮಾತಾಡಿದ್ದೀವಿ. ಇದಕ್ಕೆ ಮುಂಚೆ ಎಲ್ಲ ಭಾಳಷ್ಟು ಕಡಿಮೆ ಸಪ್ಲೈ ಮಾಡಿದ್ದಾರೆ ಅವ್ರನ್ನ. ಅದನ್ನು ಕೇಳಿದ್ದೀವಿ ಲಾಸ್ಟ್ ಮೀಟಿಂಗ್ಗಳಲ್ಲಿ, ಅದ್ರ ಲಾಸ್ಟ್ ಮೀಟಿಂಗ್ಗಳಲ್ಲಿ ಎ ಆರ್ ಎಸ್ ಮೀಟಿಂಗ್ ಮಾಡಿದಾಗ ನಾನೊಂದು ಸುಮಾರು ಒಂದು ಮೂರು ಮೀಟಿಂಗ್ಗಳಿಂದ ಹೇಳಿದ್ದೀನಿ. ಅವರು ಅದನ್ನು ಅವ್ರಿಗೆ ಏನು ಗುತ್ತಿಗೆ ತೊಗೊಂಡಿದ್ದಾರೆ ಅದನ್ನು ಎತ್ಕೊಂಬಂದು ಒಂದು ಕಾಪಿ ಕೊಡಿ ಅಂದರೆ ಅವ್ರು ಕೊಡ್ತಾನೆ ಇಲ್ಲ. ಅದಕ್ಕೋಸ್ಕರ ಇವತ್ತೊಂದು ನೋಟಿಸು ಕೊಡ್ಲಿಕ್ಕೆ ಹೇಳಿದ್ದೀನಿ, ಅವ್ರಿಗೊಂದು ನೋಟಿಸು ಕೊಡ್ತೀವಿ. ಅವ್ರಿಗೆ ಎಷ್ಟು ಏನು ಪ್ರೊಕ್ಯೂರ್ ಮಾಡಬೇಕು ಅಂತ ಏನು ಅವ್ರಿಗೆ ಟೆಂಡರ್ ಕಾಲ್ ಫಾರ್ ಮಾಡಿದ್ದಾರೆ, ಅವ್ರು ಎಷ್ಟು ಪ್ರೊಕ್ಯೂರ್ ಮಾಡ್ತಾ ಇದ್ದಾರೆ ಅನ್ನೋದು ಇಲ್ಲಿ ಡೀಟೇಲ್ ಇದೆ ನಮ್ಮ ಬುಕ್ಕಲ್ಲಿ, ಇಲ್ಲಿ ಈಗ ಹಾಸ್ಪಿಟಲ್ ಬುಕ್ಕಲ್ಲಿ ಇದೆ ಅವ್ರು ಏನು ಕೊಟ್ಟಿದ್ದಾರೆ ಅಂತ. ಅವ್ರ ಟೆಂಡರ್ ಎಷ್ಟಾಗಿದೆ ಅನ್ನೋದು ಬೇಕು ಇವಾಗ ನಮಗೆ. ಇಲ್ಲಿ ಏನೇನು ಪ್ರೊಕ್ಯೂರ್ ಮಾಡ್ತೀವಿ ಅಂತ ಅವ್ರು ಟೆಂಡರ್ ತೊಗೊಂಡಿದಾರೋ ಆ ಡೀಟೇಲ್ಸ್ ಕೊಟ್ಟರೆ ಅವ್ರು ಏನು ಕಡಿಮೆ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಬಟ್ ಅವ್ರು ಸಪ್ಲೈ ಮಾಡಿರೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಭಾಳ ಕಡಿಮೆ. ಅವ್ರು ಮಾಡಬೇಕಾದಷ್ಟು ಮಾಡಿಲ್ಲ ಅವರು,
ಮತ್ತು ಕ್ವಾಲಿಟಿನೂ ಇಲ್ಲ.
ಕ್ವಾಲಿಟಿನೂ ಇಲ್ಲ, ಎಲ್ಲ ಅನ್ಬ್ರ್ಯಾಂಡೆಡ್ ಮೆಟೀರಿಯಲ್ ಕೊಟ್ಟಿದ್ದಾರೆ ಇಲ್ಲಿ. ಅದನ್ನು ಅವ್ರನ್ನ ಮಾತಾಡ್ತೀವಿ ಸರ್. ಅವ್ರನ್ನ ನೆಕ್ಸ್ಟ್ ಮೀಟಿಂಗ್ ಒಳಗೆ ಅವ್ರನ್ನ ಕರೆಸ್ಬೇಕು ಅಂತ ಹೇಳಿದೀವಿ. ಅವ್ರಿಗೇನೇ ಅವ್ರಿಗೇನು ಟೆಂಡರ್ ಆಗಿದೆ ಅದನ್ನು ಅವ್ರ ಟೆಂಡರ್ ಕಾಪಿನೂ ಕೊಡಬೇಕು ಅಂತ ಹೇಳಿದ್ದೀವಿ.
ಲಕ್ಷ ಮಾಸಿಕ ಸಭೆ ಇತ್ತು. ಇವತ್ತು ಆಸ್ಪತ್ರೆ ಇದು ಸ್ವಚ್ಛತೆ ಬಗ್ಗೆ ಬಂದ್ಬಿಟ್ಟು ಸಜೆಷನ್ಸ್ ಎಲ್ಲ ಕೊಟ್ಟಿದ್ದಾರೆ ಸದಸ್ಯರೆಲ್ಲ, ಸದಸ್ಯರು ಅಧ್ಯಕ್ಷರೆಲ್ಲರೂ. ಕೆಲವು ನ್ಯೂನತೆಗಳನ್ನ ಅದರಲ್ಲಿ ಇರೋದನ್ನ ಸರಿಪಡಿಸ್ಬೇಕಾಗಿದೆ. ಅದರಲ್ಲಿ ಇವಾಗ ಬಂದ್ಬಿಟ್ಟು ಕ್ಲೀನಿಂಗ್ ಬಗ್ಗೆ ಬೇಕಾಗಿರೋ ಸಾಮಗ್ರಿಗಳ ಸಪ್ಲೈ ಬಂದ್ಬಿಟ್ಟು ಸರಿಯಾದ ಪ್ರಮಾಣದಲ್ಲಿ ಆಗ್ತಾಯಿದೆ ಬಂದ್ಬಿಟ್ಟು ಅದನ್ನ ಎನ್ಕ್ವೈರ್ ಮಾಡೋಕ್ಕೆ ಹೇಳಿದ್ದಾರೆ. ಅದನ್ನ ಎನ್ಕ್ವೈರ್ ಮಾಡಿ ರಿಪೋರ್ಟ್ ಕೊಡಬೇಕಾಗಿದೆ. ಅದ್ರ ಜೊತೆಗೆ ಸ್ವಚ್ಛತೆ, ಹಾಸ್ಪಿಟ್ಲ್ ಸ್ವಚ್ಛತೆ ಇಂಪ್ರೂವ್ ಮಾಡೋಕ್ಕೆ ಅದಕ್ಕೆ ಬೇಕಾಗಿರೋ ಸ್ಟೆಪ್ಸನ್ನು ಬಂದ್ಬಿಟ್ಟು ಇವತ್ತಿಂದ ನಾವು ತಗೊತೀವಿ. ತಗೊಂಡು ಅದನ್ನೆಲ್ಲ ಇಂಪ್ರೂವ್ ಮಾಡ್ತೀವಿ. ಇನ್ಕ್ಲೂಡಿಂಗ್ ವಾಟರ್ ಟ್ಯಾಂಕ್ಸಿಂದ ಹಿಡಿದು ಟೋಟಲ್ ಹಾಸ್ಪಿಟಲ್ ಅನ್ನೇ ಕ್ಲೀನ್ ಮಾಡೋ ಅಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಕ್ಲೀನ್ ಮಾಡೋ ಅಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಸಿಸರಿಂಗ್ ಎಲ್ಲ ಮಾಡಕ್ ವ್ಯವಸ್ಥೆ ಮಾಡಬೇಕು ಅಂತ ಡಾಕ್ಟರ್ ವಿಶ್ವನಾಥ್ ಸರ್ ಅವರಿದ್ರು, ಅವಾಗಿಂದ ಒತ್ತಾಯ ಮಾಡಿದ್ವಿ. ಸರ್ ಇಲ್ಲ, ಅದು ಮಾಡಬೇಕು ಅಂದ್ರೆ ಸರಿಯಾದ ಡಾಕ್ಟರ್ಗಳು ಬೇಕು, ಸಿಸರಿಂಗ್ ಮಾಡೋಕ್ಕೆ ಅನಸ್ತೇಷ ಕೊಡೋಕ್ಕೆ ಡಾಕ್ಟರ್ ಎಲ್ಲ ಬೇಕು ಅಂತ ಹೇಳಿದ್ರು. ನಾವು ಇದೇ ರೀತಿಯಲ್ಲಿ ನಮ್ಮ ಪಂಚಾಯತಿಯಲ್ಲಿ ಒಂದ್ ದಿವಸ ಸಭೆ ನಡೆದಾಗ ಕೂಡ ವಿಶ್ ಈಶ್ವರಪ್ಪ ಅವ್ರ ಹತ್ರ, ಪಂಚಾಯತಿ ಅವ್ರ ಹತ್ರನೂ ಮಾತಾಡಿದ್ವಿ. ಈ ತರ ನಮ್ಮ bethamangala ತುಂಬಾ ದೊಡ್ಡ ಪಂಚಾಯತಿ, ಈ ತರ ನಮ್ಗೆ ನಲ್ವತ್ತು ಬೆಡ್ಗಳಿದೆ, ನಮ್ಗೆ ಸಿಸ್ರಿಂಗ್ ಎಲ್ಲ ಮಾಡೋಕ್ಕೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಅವಾಗಿಂದ ನಾವು ನೋಡ್ತಾ ಇದ್ವಿ. ಈಗ ಅದನ್ನ ಈ ಬೇಗ ಈಗ ಯಾಕಂದ್ರೆ ಸಿಸ್ರಿಂಗ್ ಮಾಡ್ಬೇಕು ಅಂದ್ರೆ ತುಂಬಾ ದೂರ ಹೋಗುವಷ್ಟಿಗೆ ಹೊಟ್ಟೆಯಲ್ಲಿ ಮಗು ಸತ್ತೋಗೋದು, ತುಂಬಾ ಅನಾನುಕೂಲಗಳಾಗ್ತಾ ಇತ್ತು. ಇಲ್ಲಾಂದ್ರೆ ತಾಯಿಗೆ ಏನಾಗೋದು. ಅದಕ್ಕೋಸ್ಕರ ನಮ್ದು ತುಂಬಾ ಈಗ ಪಟ್ಟಣ ಪಂಚಾಯತಿನೂ ಆಗ್ತಾ ಇದೆ. ಅದಕ್ಕೆ ನಮ್ಮ bethamangalaದಲ್ಲಿ ಒಂದು ಅದು ಇದ್ರೆ ಯಾ ಯಾರೂನು ದೂರ ಹೋಗುವಷ್ಟಿಲ್ಲ ಅಂತ ಒಂದು ಆ ವ್ಯವಸ್ಥೆ ಮಾಡ್ಬೇಕು ಅಂತ ಸುಮಾರು ಎರಡು ವರ್ಷದಿಂದ ಮಾತಾಡ್ಕೊಂಡು ಬರ್ತಾ ಇದ್ವಿ. ಈಗ ಹತ್ರದಲ್ಲಿ ಇವತ್ತು ನಾಳೆ ಮಾಡ್ಬೇಕು ಅಂತ ಹೇಳ್- ಹೇಳ್ತಾ ಇದ್ದಾರೆ, ನಿರ್ಧಾರ ಮಾಡಿದ್ವಿ. ಮತ್ತೆ ಕ್ಲೀನಿಂಗ್ಗೆ ಕ್ಲೀನಿಂಗು ಯಾವಾಗೂ ನಾವಿದ್ದಾಗಿಂದನೂ ಕೇಳ್ಕೊ ಬರ್ತಾ ಇದ್ವಿ, ಕಡಿಮೆ ಕೊಡ್ತಾ ಇದ್ದಾರೆ ಯಾಕೆ ಬಂದಾಗೆಲ್ಲ ಕೇಳ್ತಾ ಇದ್ರೆ. ಈಗ ಸರ್ಗೆ ಹೇಳಿದ್ವಿ ಅವ್ರು ಎಷ್ಟು ಕೊಡ್ತಾ ಇದ್ದಾರೆ ಅಂತ ಅದನ್ನ ಬಗ್ಗೆ ಮಾತಾಡಿದೀವಿ. ಮತ್ತೆ ಎಲ್ಲ ಸಿಬ್ಬಂದಿ ವರ್ಗದವ್ರು ಇಲ್ಲಿ ಕೆಲಸ ಮಾಡ್ತಾ ಇರೋರ್ನೆಲ್ಲ ಕರೆದು ನಿಮ್ಗೆ ಏನ್ ಏನ್ ಕುಂದುಕೊರತೆಗಳಾಗ್ತಾ ಇದೆ, ಯಾಕೆ ಇಲ್ಲಿ ಸ್ವಲ್ಪ ಸ್ವಚ್ಛತೆ ಬಗ್ಗೆ ಕಡಿಮೆ ಇದೆ ಅಂತ ಎಲ್ಲ ಈ ಮೀಟಿಂಗ್ ಅಲ್ಲಿ ಚರ್ಚೆ ಮಾಡಿದ್ದೀವಿ.
Root canal root canal treatment treatment ಮಾಡ್ತಾರೆ. ಪ್ರೈವೇಟ್ ಹಾಸ್ಪಿಟಲ್ ಟ್ರೀಟ್ಮೆಂಟ್ಸು ಅದಾದ್ಮೇಲೆ ಇದೆ ಡೆಂಟಿಸ್ಟ್ ಜಾಸ್ತಿ
ಇನ್ನು ಮುಂದೆನೂ ನಾವು ಕ್ಲೀನಾಗಿ ಮಾಡ್ಕೊಂಡು ಹೋಗ್ತೀವಿ ಅಂತ ಅವ್ರು ಹೇಳಿದ್ದಾರೆ.
ಡೆಂಟಲ್ ರೂಟ್ ಕೆನಲ್.
ಮತ್ತೆ ಆರೋಗ್ಯ ತೊಂದರೆ ಇರೋದ್ರಿಂದ ಕೆಲವರೆಲ್ಲ ಬರ್ತಾ ಇಲ್ಲ, ಲೀವ್ ಲೀವಲ್ಲಿದ್ದಾರೆ, ಅದಕ್ಕೆ ಸ್ವಚ್ಛತೆ ಸ್ವಲ್ಪ ಇದಾಗಿದೆ ಅಂತ ಹೇಳಿದ್ದಾರೆ. ಮತ್ತೆ ಕುಡಿಯೋ ನೀರ್ ಬಗ್ಗೆ ನಮ್ಮ ಅಧ್ಯಕ್ಷರೆಲ್ಲ ಹೋಗಿ ನೋಡಿದಾರಂತೆ. ಸ್ವಲ್ಪ ನೀರಿನ ವ್ಯವಸ್ಥೆ ನೈರ್ಮಲ್ಯ ಚೆನ್ನಾಗಿಲ್ಲ ಇಲ್ಲಿ ಅಂತ ಈ ಮೀಟ್ ಈ ಸಭೆಯಲ್ಲಿ ತೀರ್ಮಾನ ಮಾಡಿ ಅದನ್ನು ಸ್ವಲ್ಪ ಗಮನ ಎತ್ಕೋಬೇಕು ಅಂತ ಹೇಳಿ ಚರ್ಚೆ.